ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ, ಹೇಳಿ.
ನಮಸ್ಕಾರ ಸರ್, ಇದೊಂದು ಸ್ಕಾರ್ಪಿಯೋ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದೆ?
ಎರಡು ಏಳು ಸರ್.
ಎರಡು ಸಾವಿರದ ಏಳ?
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ಫಿಫ್ತು ಮೇಡಮ್, ಒಂದು ನಿಮಿಷ ಮೇಡಮ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಆಯ್ತಾ?
ಫಿಫ್ತು.
ಡಾಕ್ಯುಮೆಂಟ್ಸ್?
ಐದು ಆಗಿದೆ, ಈಗ ತಗೊಳ್ಳೋರು ಆರು.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್. ಬ್ಯಾಟ್ರಿ ಹೊಸ್ದಾಗಿ ಹಾಕಿದ್ದೀವಿ, ಇನ್ನೂ ರನ್ನಿಂಗ್ ಆಗಿಲ್ಲ.
ಹ್ಞೂ
ಹೊಸ್ದಾಗಿ ಹಾಕ್ಬಿಟ್ಟು ಹಂಗೆ ನಿಲ್ಸಿದ್ದೀನಿ. ಆಯಿಲ್ ಚೇಂಜ್ ಮಾಡ್ಸಿದ್ದೀನಿ.
ಹ್ಞೂ
ಅದು ಟೈರ್ಗಳು ಸೆವೆಂಟಿ ಪರ್ಸೆಂಟ್ ಇದೆ.
ಹಾಂ.
ಸೀಟ್ಸ್ಗಳೆಲ್ಲ ಫೈನ್ ಆಗಿದೆ. ಏನು ಆಸ್ it is ಏನು ಕಳಿಸಿದ್ವಿ ಸೇಮ್ ಇದೆ ಹಂಗೇನೆ.
ಹೌದಾ?
ಹ್ಞೂ.
ಇದು ಫೀಚರ್ಸ್ ಏನಂದ್ರೆ ಗಾಡಿದು?
ಪವರ್ ಅಂಡ್ ಪವರ್ ಸ್ಟೇರಿಂಗು ಮಾಮೂಲಿ.
ಹಾಂ ಹ್ಞೂ
ಎಕ್ಸ್ಟ್ರಾ ಮುಂದ್ಗಡೆ ಒಂದು ಬಂಪರ್ ಹಾಕ್ಸಿದ್ದೀವಿ.
ಹ್ಞೂ ಎ ಸಿ ಬರ್ತದಲ್ಲ?
ಹಾಂ, ಎಲ್ಲ ಎ ಸಿ ಇದೆ.
A C, portion, power window, system ಇದೆಯಾ?
ಸಿಸ್ಟಮ್ ಇದೆ, ಟಿ ವಿ ಇದೆ.
ಟಿ ವಿ ಐತೆ, ಟಿ ವಿ ಹಾಕ್ಸಿರೋದು?
ಸಿಸ್ಟಮ್ ಇದೆ, ಹಾಂ.
ಹ್ಞೂ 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 ಸೆ ಟೆನ್ ಸೀಟ್ರಾ, ಸೆವೆನ್ ಸೀಟ್ರಾ ಇದು?
ಟಿ ವಿ ಸಿಸ್ಟಮ್ ಇದೆ. ಮೇ ಬಿ ಸೆವೆನ್ ಸೀಟರ್ ಇರಬೇಕು.
Seven seater.
ಹಾಂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಸೇಮ್ ಅಲ್ಲಿ ಏನಿದೆ ಇದೆ ಸರ್.
ಹ್ಞೂ ಹ್ಞೂ ಏನಿಲ್ಲ, ನೀಟಾಗೈತೆ. ಟೈರ್ ಕಂಡೀಷನ್?
ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸೆವೆಂಟಿ ಪರ್ಸೆಂಟ್ ಇದಾವ?
ಹಾಂ ಸರ್.
ಎಷ್ಟು ಕೊಡ್ತಾ ಸರ್ ಮೈಲೇಜ್ ಗಾಡಿದು?
ಒಂದು ಲಾಂಗ್ ಲಾಂಗ್ ರೋಡ್ಗೆ ಹೋದ್ರೆ ಹದಿನಾಲ್ಕರಿಂದ ಹದಿನೈದು ಬರುತ್ತೆ ಸರ್.
ಹಾಂ.
ಮಾಮೂಲಿ ರೂರಲ್ ಓಡಾಡಿದ್ರೆ ಒಂದು ಹನ್ನೆರಡು ಹದಿಮೂರಕ್ಕೇನು ಮೋಸ ಇಲ್ಲ.
ಹನ್ನೆರಡು ಹದಿಮೂರು ಕೊಡ್ತದೆ.
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Sir, Mysuru district, T Narasipura.
T Narasipura.
ಹಾಂ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಸರ್, ಎರಡು ಎಪ್ಪತ್ತು ಹೇಳ್ತೀನಿ.
ಹಾಂ.
ಒಂದು ಹತ್ತು ಸಾವಿರ ರೂಪಾಯಿ ಆಚೆ ಈಚೆ ನಿಮ್ಮ ನಿಮ್ಮ ಕಡೆಯಿಂದ ಬಂದರೆ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಬಿಟ್ಕೊಡೋಣ ಸರ್.
ಈಗ ಎರಡು ಎಪ್ಪತ್ತು ಹೇಳ್ತಿದ್ದೀರಾ.
ಗಾಡಿ ಮಿಂಟ್ ಕಂಡೀಷನ್ ಚೆನ್ನಾಗಿದೆ.
ಹಾಂ ಹಾಂ.
ನಾವು ಇದು ಎರ್ಟಿಗಾ ಇದು ಮಾಡಲಿಕ್ಕೋಸ್ಕರ ಕೊಟ್ಬಿಡ್ತಾ ಇದ್ದೀವಿ ಸರ್.
ಕೊಡ್ತಾ ಇದ್ದೀರಾ?
ಹ್ಞೂ.
ಎರಡು ಎಪ್ಪತ್ತು ಹೇಳ್ತೀರಾ, ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಮತ್ತು ನಾವು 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 ಇದು ನಾವು ತೊಗೊಂಡು ಹೋದ್ಮೇಲೆ ಚೇಂಜ್ ಮಾಡ್ಸ್ಕೊಂಡು ಏನೋ ಹಂಗೆ ಇಟ್ಕೊಂಡಿದ್ದೀನಿ.
ಹಾಂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀರಾ ಗಾಡಿ?
ಚೇಂಜ್ ಮಾಡ್ಸ್ಕೊಂಡು ಮಾಡಿದೆ, ನಮ್ಮ ಹುಡುಗ ಎರ್ಟಿಗಾ ಬೇಕು ಅಂದ್ರೆ ಅದಕ್ಕೋಸ್ಕರ ಚೇಂಜ್ ಮಾಡಿಸಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್, ಖಂಡಿತ Welcome sir.
Thank thank you ಅಣ್ಣ.